ಈ ಬರೀ ಇಲ್ಲಿ ಮಹಾತ್ಮ ಗಾಂಧೀಜಿ ಹೆಸರು ಚೇಂಜ್ ಮಾಡಿದ್ರು ಅಷ್ಟೇ ವಿಷಯನ ಇಲ್ಲಿ.
ಮೂರು ಸಲ ಕೇಂದ್ರಕ್ಕೆ ಬರ್ತೇವ ನಾವು.
ಮೇಲ್ನೋಟಕ್ಕೆ ಯಾರೇ ಆದರೂ ಚರ್ಚೆಗೆ ತೆಗೆದುಕೊಳ್ಳುವಂಥ ವಿಚಾರ ಏನಂದರೆ ಗಾಂಧೀಜಿ ಹೆಸರು ಚೇಂಜ್ ಮಾಡಿಬಿಟ್ರು, ರಾಮ್ಜಿ ಅಂತ ಇಟ್ಬಿಟ್ರು ಅಂತ. ಇದರ ಆಚೆಗೆ ಒಂದು ವಿಷಯ ಇದೆ ಇಲ್ಲಿ. ಇದು ರಾಜ್ಯ ಸರ್ಕಾರಗಳ ಎಕ್ಸ್ಚಕರ್ಗೆ, ರಾಜ್ಯ ಸರ್ಕಾರಗಳ ಖಜಾನೆಗೆ ದೊಡ್ಡ ಮಟ್ಟದಲ್ಲಿ ಈ ನೀತಿಯಿಂದ ಹೊರೆಯಾಗುತ್ತೆ. ಹೇಗೆ ಅಂದರೆ 100 ರೂಪಾಯಿ ನಾನು ಒಂದು ಮನ್ರೇಗಾ ಯೋಜನೆ ಅಥವಾ ಜೈ ಜಿ ರಾಮ್ ಜಿ ಯೋಜನೆ ಅಂತ ಖರ್ಚು ಮಾಡಬೇಕಾದ್ರೆ 60 ರೂಪಾಯಿ ಕೇಂದ್ರ ಕೊಡುತ್ತೆ, 40 ರೂಪಾಯಿ ರಾಜ್ಯ ಕೊಡುತ್ತೆ ಅಂತ. ಈ 40 ರೂಪಾಯಿ ರಾಜ್ಯ ಕೊಡೋದು ಮೊದಲು ಇರಲಿಲ್ಲ, ಕೇಂದ್ರವೇ ಭರಿಸಬೇಕಾಗಿತ್ತು. ಈಗ ಏನಾಗ್ತಾ ಇದೆ, ಇದರಲ್ಲಿ 40 ರೂಪಾಯಿ ರಾಜ್ಯ ಕೊಟ್ಟಾಗ ಗ್ಯಾರಂಟಿ ಯೋಜನೆ ಮಾಡಿಬಿಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೊರಟಿದ್ದಾಗ ರಾಜ್ಯ ಸರ್ಕಾರಗಳಿಗೆ ಕಡಿವಾಣ ಹಾಕುವಂಥ ಕೆಲಸ ಕೂಡ ಯೋಜನೆಯಿಂದ ಆಗುತ್ತೆ. ಸತೀಶ್ ಅವ್ರ ನನ್ನ ಪಾಯಿಂಟ್ ಭಾಳ ಸರಳವಾಗಿದೆ ಇಲ್ಲಿ.
ಹೌದು,
ರಾಜ್ಯ ಸರ್ಕಾರಗಳ ಬೊಕ್ಕಸ ಇದೆಯಲ್ಲ, ಅದಕ್ಕೂ ಕಡಿವಾಣ ಹಾಕದಂತಾಗುತ್ತೆ. ಒಂದು ವೇಳೆ ರಾಜ್ಯ ಸರ್ಕಾರ 40 ರೂಪಾಯಿ ಕೊಡೋಕ್ಕಾಗಲಿಲ್ಲ, ಸ್ಟ್ರೈಟ್ ಅವೇ ಬರ್ತಕ್ಕಂಥ ಬ್ಲೇಮ್ ಏನು ಅಂದರೆ ರಾಜ್ಯ ಸರ್ಕಾರಗಳ ಮೇಲೆ, ನೋಡ್ರಿ ನಾವೆಲ್ಲ ನಮ್ಮ ಕೇಂದ್ರದಿಂದ 60 ರೂಪಾಯಿ ಕೊಟ್ಟಿದ್ದೀವಿ, 40 ರೂಪಾಯಿ ಇವ್ರು ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡೋಕ್ಕೆ ಹೇಳ್ರಿ, ಇವ್ರು ಇಲ್ಲಿ ಹಿಂಗೆ ಮಾಡ್ತಾರೆ ಅಂತ ಹೇಳಿ. ವೇರಾಸ್ ಈ ಸೆಸ್ ಅಂತ ಇದೆ, ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಒಂದು ಕಾಲಕ್ಕೆ ಸೆಸ್ ಅನ್ನೋದು 100 ರೂಪಾಯಿ ಇದ್ದರೆ ಅದರಲ್ಲಿ 50 ಪೈಸೆ 30 ಪೈಸೆ ಸೆಸ್ ಅಂತಿತ್ತು.
ಪೈಸಾ ಪೈಸಾ ಇನ್ನೂ ಕಮ್ಮಿ,
ಅದಕ್ಕಿಂತ ಮೈನಸ್ ಅದು ಮನಮೋಹನ್ ಸಿಂಗ್ ಅವರು ಬಿಡೋ ಕಾಲಘಟ್ಟಕ್ಕೇ 12.5 ರೂಪಾಯಿವರೆಗೂ ಹೊಟ್ಟೋಗಿತ್ತದು.
10 ಪೈಸಾ 5 ಪೈಸಾ. ಹೌದು,
ಈಗ 29 ರೂಪಾಯಿವರೆಗೂ ಬಂದುಬಿಟ್ಟಿದೆ. ಮತ್ತು ಈ ಸೆಸ್ಸು ನಯಾ ಪೈಸೆ ಕೂಡ ಯಾವುದೇ ರಾಜ್ಯ ಸರ್ಕಾರಗಳ ಬೊಕ್ಕಸಕ್ಕೆ ಬರಲ್ಲ.
ಜನ ಬರ್ತಾ ಇಲ್ಲ, ಬರಲ್ಲ.
ಇದನ್ನೇನು ಮಾಡ್ತಾರೆ, ನಾನು ಗ್ರಾಮದಲ್ಲಿ ನೀರು ಬಿಡ್ತೀನಿ, ನಾನು ಒಂದು ರಸ್ತೆ ಮಾಡ್ತೀನಿ, ಗ್ರಾಮ ಸಡಕು ಅದು ಇದು ಅನ್ನೋ ಹೆಸರಲ್ಲಿ ಸೆಸ್ಸು ನಾನು ತೊಗೊಂಡೆ ಅಂತ ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕೇಳೋದ್ರೆ ನಾನು ಸೆಸ್ಸು ನನಗೆ ಕೊಡಿ, ನನ್ನ ಪಾಲದು ಅಂತ ಕೊಡಿ ಅಂತ ಕೇಳ್ತಾ ಇದ್ದಾರಲ್ಲ, ದೊಡ್ಡ ಹೊರೆ ಆಗಲ್ವ? ಇದರ ಹಿಂದೆ ಇರ್ತಕ್ಕಂಥ ಎಕನಾಮಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೇಮ್ದಾಯ್ತು ಈಗ, ಇದ್ರ ಕಥೆ ಏನೀಗ ಅಂತ.
ಖಂಡಿತ ರಮಾಕಾಂತ್ ಅವರು, ಒಂದು ಕಡೆ ಗಾಂಧೀಜಿಯವರ ಹೆಸರನ್ನು ತೆಗೆದಿರೋದು ಒಂದು ನಿಜವಾದ ಭಾರತೀಯರಿಗೆ ನೋವಾಗೇ ಆಗ್ತದೆ, ಅದು ಒಂದು ಗಾಯ. ಆದರೆ ರಾಜ್ಯಗಳ ಮೇಲೆ ನೀವು ಹೇಳಿದಾಗೆ 100 ಅಲ್ಲಿ ನೀವು 60-40 ರೇಷಿಯೋನ ತಗೊಂಡಿದ್ದಾರೆ. ಮೊದಲು ನಿಮಗೆ ಮನ್ರೇಗಾದಲ್ಲಿ 100% ಹಣ.
ನಿಮಗೆ ಚುನಾವಣೆಗಳಿಗಿದ್ದ ಗ್ಯಾರಂಟಿ ಯೋಜನೆಗಳ ಪ್ರಚಾರಕ್ಕೆ ನಿಮ್ಗೆ ಹಣ ಇರಲ್ಲ, ಇನ್ಮೇಲೆ ಯೋಜನೆ ಕೊಡೋಕೆ ನಿಮ್ಮ ಕೈಲಿ ಆಗಲ್ಲ, ಅದು ಕೊಟ್ಟರೆ ಅಂದರೆ ಸಂಬಳ ಕೊಡೋಕೆ ದುಡ್ಡಿರಲ್ಲ ನಿಮಗೆ ಆಮೇಲೆ.
ಹೌದು, ಖಂಡಿತ ಹೌದು ಹೌದು. ಈಗ ಅದೇ ರೀತಿನೇ ಆಗಿರೋದು. ಯಾಕಂತ ಹೇಳಿದ್ರೆ ನೋಡಿ, ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಫಸ್ಟ್ 100% ಹಣವನ್ನು ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು, ಮತ್ತೆ 100 ದಿನಗಳ ಕೂಲಿ ಇತ್ತು. ಈಗ ನೋಡಿ ಅದು ಹೇಗೆ ಮಾಡಿದ್ದಾರೆ, 125 25 ದಿವಸ ಹೆಮ್ಮೆಗೋಸ್ಕರ ರೈಸ್ ಮಾಡಿದ್ದಾರೆ.
ಜಾಸ್ತಿನೂ
ಆದರೆ ಈ 40 ರೂಪಾಯಿ ಇಲ್ಲಿಂದ ರಾಜ್ಯ ಸರ್ಕಾರದ ಎಕ್ಸ್ಚಕರಿಂದ ಕೊಡಬೇಕಾಗ್ತದೆ.
40 ರೂಪಾಯಿ ನೀನು ಕೊಡು ಅಂದರು.
ಇಲ್ಲಿ ಏನಾಗ್ತದೆ, ಈಗಾಗಲೇ ಅನೇಕ ಒಂದು ಫೈನಾನ್ಷಿಯಲ್ ಸಂದಿಗ್ಧತೆಗಳನ್ನ ವಿವಿಧ ರಾಜ್ಯಗಳು ವಹಿಸ್ಕೊಂಡು ಬಂದಿದೆ. ಮತ್ತೆ ಮನ್ರೇಗಾ ಅಂತ ಏನು ಹಿಂದಿನ ಸ್ಕೀಮ್ ಇತ್ತು, ಅದನ್ನ ತುಂಬಾ ಲಾಗು ಮಾಡಿರುವಂತದ್ದು ಕರ್ನಾಟಕ ಮತ್ತೆ ತಮಿಳುನಾಡು, ಬಿಜೆಪಿ ಯೇತರ ರಾಜ್ಯಗಳಲ್ಲಿ. ನಾನು ಆ ಸ್ಟ್ಯಾಟಿಸ್ಟಿಕ್ಸ್ ನಾವು ಗಮನಿಸಿದಾಗ ನಮಗೆ ಕಂಡು ಬರ್ತಕ್ಕಂಥದ್ದೇನು, ಇತರ ರಾಜ್ಯಗಳಲ್ಲಿ ಅತಿ ಹೆಚ್ಚು ಈ ಒಂದು ಸ್ಕೀಮ್ಗಳನ್ನ ಇದು ಮಾಡಿ ಲಾಗು ಮಾಡಿದ್ದಾರೆ. ಈಗ ಏನಾಗುತ್ತೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಇದು ಒಂದು ಫೈನಾನ್ಷಿಯಲ್ ಬರ್ಡನ್ ಆಗ್ತದೆ. ಈಗಾಗಲೇ ನಮಗೆ ಗೊತ್ತಾಗಿದೆ, ನಮ್ಮ ಇದರಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ಬಂದ ನಂತರ ಯಾವುದೇ ರೀತಿಯ ಒಂದು ಆರ್ಥಿಕ ಮುಗ್ಗಟ್ಟು ಅಂತಕ್ಕಂಥ ಅಂದ್ರೆ ಇಂಟರ್ನಲ್ ಆಗಿ ಫೇಸ್ ಮಾಡ್ತಾ ಇದೆ. ಆದ್ರೆ ಹೇಳ್ಕೊಳಕ್ಕಾಗಲ್ಲ ಸರ್ಕಾರಗಳು, ಆದ್ರೆ ಆಂತರಿಕವಾಗಿ ಅದರ ಬವಣೆಗಳು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಅದು ತೋರ್ತಾ ಇದೆ. ಆದ್ರೆ ಇಲ್ಲಿ ಸರ್ಕಾರ ಏನು 56 ಇಂಚಿನ ಮನುಷ್ಯ 100% ಹಣ ಕೊಡೋ ತಾಕತ್ತಿಲ್ವಾ? ಅವತ್ತು 30 ಇಂಚಿನ ಮನಮೋಹನ್ ಸಿಂಗ್ 100% ಹಣನ ಬಿಡುಗಡೆ ಮಾಡಿದ್ರು. ಏನೋ ಒಂದು ರಾಷ್ಟ್ರೀಯ ಯೋಜನೆ ಇದು, ಏನು ಗ್ರಾಮಗಳಲ್ಲಿ ಸ್ವಾವಲಂಬನೆ ಆಗ್ಬೇಕು, ಪ್ರತಿ ಜನರಿಗೂ ಏನು ಒಂದು ಕೂಲಿ ಅಂತಕ್ಕಂಥದ್ದು ಖಾತ್ರಿ ಇರಬೇಕು, ಯಾವ ದಿನಾನೂ ಅವರು ನಿರುದ್ಯೋಗದಿಂದ ಇರಬಾರ್ದು ಅಂತ ಆ ಜೀವನೋಪಾಯಕ್ಕೆ ಇಟ್ಟಂತದ್ದನ್ನ 100% ಕೊಟ್ಟಿದ್ದನ್ನ ಇವರು ಇದು 60-40 ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ.
ಓಕೆ, ಫೈನ್. ನಟರಾಜ್ ಗೌಡ್ರೆ, ಈಗ ನೀವಾಗಲಿ ದೇಶದ ಯಾವುದೇ ರಾಜಕೀಯ ಪಕ್ಷಗಳಾಗಲಿ ಅಥವಾ BJPಯವರೇ ಆಗಲಿ ಎಲ್ಲರೂ ಗ್ಯಾರಂಟಿ ಹಿಂದೆ ಬಿದ್ದಿದ್ದೀರಿ ನಿರ್ವಿವಾದವಾಗಿ. ಮೋದಿಯವರು ಗ್ಯಾರಂಟಿ ಅಂತಾರೆ, ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಪ್ರಚಾರಗಳು ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ಅಂತಲೇ ಇದ್ದಾಗ, ಗ್ಯಾರಂಟಿ ಯೋಜನೆಯ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಹಸಿವಿನಿಂದ ಬಳಲಬಾರ್ದು, ಅವನಿಗೊಂದು ಮಿನಿಮಮ್ ಆಗಿ ಒಂದು 2,000 ರೂಪಾಯಿ ಒಂದು ಅಕೌಂಟಿಗೆ ಮಹಿಳೆಗೆ ಬಿದ್ದರೆ ಆ ಮನೆಗೆ ಒಂದು ಅನುಕೂಲ ಆಗುತ್ತೆ. ಮತ್ತು ಎಕನಾಮಿಕ್ ವೀಲ್ ಇದೆಯಲ್ಲ, ಈ ಆರ್ಥಿಕ ಚಕ್ರದಲ್ಲಿ ಅದು ಮಾರ್ಕೆಟಿಗೆ ಬರುತ್ತದು ಹಣ, ಅದರಿಂದ ಒಂದು ಚೈತನ್ಯಶೀಲವಾಗುತ್ತೆ ಇಡೀ ದೇಶದ ಅರ್ಥವ್ಯವಸ್ಥೆ ಅಂತೇಳಿ ಅದರ ಇಡೀ ಉದ್ದೇಶ ಇರೋದು.
ಕರೆಕ್ಟ್,
ಸೊ ಇಲ್ಲಿ ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂತ ಒಂದು ಕಡೆ 40% ನಾಟ್ 40 ರೂಪಾಯಿ, 40% ನೀನು ಹಾಕು ಅನ್ನೋದು ಒಂದು ವಿಚಾರ ಇದೆಯಲ್ಲ, ಈ ಗ್ಯಾರಂಟಿ ಯೋಜನೆಗಳ ಮೂಲ ಪರ್ಪಸ್ಸನ್ನು ಬುಡಮೇಲೆ ಮಾಡ್ತಾ ಇದೆಯಾ ಇದು ಅಂತ.
40%. ನೋಡಿ, ಸ್ವತಂತ್ರ ಬಂದಾಗಿಂದನೂ ಕೂಡ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಎಲ್ಲ ಸರ್ಕಾರಗಳು ತೊಗೊಂಡು ಬಂದಿದೆ. ಆಗ ನಾವೇನು ಮಾಡ್ತಾ ಇದ್ವಿ, ಆರೋಗ್ಯ, ಶಿಕ್ಷಣ ಮತ್ತು ವಸತಿಗೆ ಭಾಳ ಒತ್ತು ಕೊಟ್ಟಿದ್ವಿ, ನೀರಾವರಿಗೆ ಒತ್ತು ಕೊಟ್ಟಿದ್ವಿ. ನಾವು ಸರ್ಕಾರಿ ಆಸ್ಪತ್ರೆಗಳು ಯಾಕೆ ಕಟ್ಟಿದ್ದು? ಉಚಿತವಾಗಿ ಜನಗಳಿಗೆ ಅನುಕೂಲ ಆಗಲಿ ಅಂತ. ಸರ್ಕಾರಿ ಶಾಲೆಗಳು ಯಾಕೆ ಕಟ್ಟಿದ್ದು? ಉಚಿತವಾಗಿ ಶಿಕ್ಷಣ ಸಿಗಲಿ ಅಂತ. ಅವ್ರಿಗೆ ಪಿನ್ಷನ್ ಯಾಕೆ ಕೊಡ್ತಾರೆ? 60% 60 ವರ್ಷ ಆದ್ಮೇಲೆ ವೃದ್ಧಾಪ್ಯ ವೇತನ ಅಂತ ಕೊಟ್ಟಿದ್ದಾಕೆ, ವಿಧವಾ ವೇತನ ಅಂತ ಕೊಟ್ಟಿದ್ದಾಕೆ, ಅಂಗವಿಕಲ ವೇತನ ಅಂತ ಯಾಕೆ ಕೊಟ್ಟಿದ್ದಾಕೆ ಅಂದರೆ ಅವ್ರಿಗೆ ಒಂದು ಸಾಮಾಜಿಕ ಭದ್ರತೆ ಇರಲಿ, ಜೀವನದಲ್ಲಿ ಭದ್ರತೆ ಇರಲಿ ಅಂತ. ಅದರ ಮುಂದುವರೆದ ಭಾಗಗಳಷ್ಟೇ ಗ್ಯಾರಂಟಿ ಯೋಜನೆಗಳಂದರೆ ಇದು ಸಾರ್ವತ್ರಿಕ ಮೂಲ ಆದಾಯ ಅಂತ ಏನೋ ಪರಿಕಲ್ಪನೆ ಇದೆ, ಅದರ ಮುಂದುವರೆದ ಭಾಗ ಕರ್ನಾಟಕ ಸರ್ಕಾರ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದೆ. ಅದರಿಂದ ತಲಾ ಆದಾಯ 2 ಲಕ್ಷ ರೂಪಾಯಿ ದಾಟಿದೆ. ಇದು ಇಡೀ ದೇಶಕ್ಕೆ ಒಂದು ಮಾದರಿ ಆಗುತ್ತೆ. ಸೋಷಿಯಲ್ ಆಡಿಟಿಂಗ್ ಮಾಡಿ, ಒಂದು ಸ್ಟಡಿ ಮಾಡಿ ಇದನ್ನು ಇಡೀ ದೇಶದಲ್ಲಿ ಇಂಪ್ಲಿಮೆಂಟ್ ಮಾಡುವಂಥದ್ದು ಅವಕಾಶಗಳು ಸರ್ಕಾರಕ್ಕಿದೆ. ಕೇಂದ್ರ ಸರ್ಕಾರ ಮಾಡಲಿ, ಇಡೀ ದೇಶಕ್ಕೆ ಇಂಪ್ಲಿಮೆಂಟ್ ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ಆದರೆ ನೀವು ನರೇಗಾ ಯೋಜನೆಯನ್ನ ಡೈಲ್ಯೂಟ್ ಮಾಡ್ತಾ ಇರೋದಿದೆಯಲ್ಲ, ನಿಮಗೆ ನರೇಗಾ ಯೋಜನೆ ಮೇಲೆ ಮುಂಚೆಯಿಂದನೂ ದ್ವೇಷ, ಅಸೂಯೆ ಇತ್ತು. ಕೇಂದ್ರ ಸರ್ಕಾರ ಅದನ್ನು ಕಂಡ್ರೆ ಯಾಕೆ ಅಂತ ಗೊತ್ತಿಲ್ಲ.
ಓಕೆ,
ಅದ್ರ ಬಗ್ಗೆ ಹಣವನ್ನು ಇನ್ಕ್ರೀಸ್ ಮಾಡೋ ಸಮಯದಲ್ಲಿ ಹಣವನ್ನು ಇನ್ಕ್ರೀಸ್ ಮಾಡ್ದಲ್ಲೇ 2020ರಲ್ಲಿ 1 ಲಕ್ಷ ಇಲ್ಲ.
ಯೋಜನೆ ಸ್ಟಾಪ್ ಮಾಡಿಲ್ವಲ್ಲ ಗೌಡ್ರೆ ಅವರು? ಈಗ ಯಾವ ನರೇಂದ್ರ ಮೋದಿ ಅವ್ರು ಬಂದ್ಬಿಟ್ಟು ಯೋಜನೆ ಸ್ಟಾಪ್ ಮಾಡಿಬಿಟ್ಟು ಹಣನೇ ಕೊಡಲ್ಲ ಅಂತ ಹೇಳಿದ್ರೆ ನೀವು ಹೇಳೋ ಮಾತು ಒಬ್ಬ ದ್ವೇಷ ಆಯ್ತಪ್ಪ ಅವ್ರಿಗೆ ಅಂತ ಹೇಳಿ ಕಂಟಿನ್ಯೂ ಮಾಡಿದಾರಲ್ಲ ಅವರು.
ಈಗ ಪಾರ್ಲಿಮೆಂಟಲ್ಲೇ ನಿಂತ್ಕೊಂಡು ಅದರ ಬಗ್ಗೆ ತಾತ್ಸಾರದ ತಿರಸ್ಕಾರದ ಮಾತುಗಳನ್ನು ಆಡಿದ್ದಾರೆ ನರೇಂದ್ರ ಮೋದಿ ಅವರು.
ಹ್ಞೂ ಹ್ಞೂ
ಒಂದು. ಎರಡನೇದು, ಪ್ರತಿ ವರ್ಷ ಒಂದು 5% 7% ಪ್ರತಿ ನರೇಗಾಗಿ ಹಣವನ್ನು ಇನ್ಕ್ರೀಸ್ ಮಾಡಬೇಕಾದ ಸಮಯದಲ್ಲೂ ಕೂಡ ತಾವು ಡಿಕ್ರೀಸ್ ಮಾಡಿದ್ದೀರಿ. 2022ಕ್ಕೂ 2023ಕ್ಕೂ ಕಂಪೇರ್ ಮಾಡಿದ್ರೆ ನೀವು 20,000 ಕೋಟಿ ರೂಪಾಯಿ ಡಿಕ್ರೀಸ್ ಮಾಡಿದ್ದೀರಿ. ಈಗ ಏನು ಹೇಳ್ತಾ ಇದ್ದೀರಿ, ನಿಮ್ಮ ಹೊಣೆಗಾರಿಕೆಯಿಂದ ನೀವು ಪಲಾಯನ ಮಾಡ್ತಾ ಇದ್ದೀರಿ, ಓಡೋಗ್ತಾ ಇದ್ದೀರಿ. ತೆರಿಗೆ ಕಲೆಕ್ಷನ್ ಮಾಡೋದು ಅಷ್ಟೇ ನನ್ನ ಜವಾಬ್ದಾರಿ, ನಾನು ತೆರಿಗೆ ನಾನು ಇಷ್ಟ ಬಂದ ಕಡೆ ನಾನು ಖರ್ಚು ಮಾಡ್ಕೊತೀನಿ.
ಇದರಲ್ಲಿ ಯೋಜನೆಯಲ್ಲಿ ಮೋಸ ನಡೀತಾ ಇದೆ, ಫಲಾನುಭವಿಗಳು ಅಲ್ಲದವರು ದುಡ್ಡನ್ನು ಹೊಡಿತಾ ಇದ್ದಾರೆ. ಯಾರೋ ಒಬ್ಬ ಬರ್ತಾನೆ, ಜನ ಕರ್ಕೊಂಡ್ ಬರ್ತಾನೆ, ನಕಲಿಯಾಗಿ ಎಂಟ್ರಿ ಮಾಡಿಸ್ತಾ ಇದ್ದಾನೆ, ಅಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ.
ಫೋಟೋ ಹೊಡೆದು
ಯೋಜನೆ ಹೆಸರಲ್ಲಿ ಯಾರೋ ತಿನ್ನೋರೇ ತಿಂತಾ ಇದ್ದಾರೆ, ಬೇರೆಯವ್ರಿಗೇನೋ ಉಪಯೋಗ ಆಗ್ತಾ ಇಲ್ಲ. ನಾನು ಸ್ಕ್ರೂಟಿನಿ ಮಾಡಿ ಎಲ್ಲ ಚೆಕ್ ಮಾಡಿಕೊಂಡಾಗ ಇದರ ಡಿಜಿಟಲೈಸೇಷನ್ ಯಾವ ಥರ ಮಾಡಬೇಕು, ನಾನು ಅದರದ್ದು ಮ್ಯಾಪಿಂಗ್ ಯಾವ ಥರ ಮಾಡಬೇಕು, ಒಂದು ರೀತಿ ಜಿಯೋ ಫೆನ್ಸಿಂಗ್ ಕೈಂಡ್ ಆಫ್ ಅದರಲ್ಲಿ ಉಪಗ್ರಹ ಚಿತ್ರಗಳನ್ನ ಯಾವ ಥರ ತಗೋಬೇಕು, ಇದೆಲ್ಲ ಜಿಯೋ ಟ್ಯಾಗಿಂಗ್ ಇದೆಲ್ಲ ನಾನು ಮಾಡ್ತೀನಿ ಅಂತ ಈ ಯೋಜನೆ ಇನ್ನೊಂದು ಭಾಗ ಅದು.
ಜಿಯೋ ಟ್ಯಾಗಿಂಗ್
ಒಂದೇನು ಗೊತ್ತಾ, 2009ರಿಂದಲೇ ಆಯಿತಾ ನೇರವಾಗಿ ಹಣ ವರ್ಗಾವಣೆ ಶುರುವಾಗಿದೆ.
ಹ್ಞೂ ಹ್ಞೂ ಓಕೆ.
ನಾವು ಅದಾದ ನಂತರ ಆಧಾರ್ ನೀವು ಕಾರ್ಡ್ನ ನೀವು ಸೇರಿಸಿದ್ದೀರಿ, ಅವ್ರಿಗೆಲ್ಲ ನೀವು ಜಾಬ್ ಕಾರ್ಡ್ ಕೊಟ್ಟಿದ್ದೀರಿ.
ಹ್ಞೂ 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 ಮೋಸನೇ ಇಲ್ಲ ಅಂತ ಹೇಳ್ತೀರಾ ನೀವು ಇದರಲ್ಲಿ?
ಒಬ್ಬೊಬ್ರು
ಯಾರೂ ಮೋಸ ಮಾಡಿಲ್ಲ ಇದರಲ್ಲಿ?
ನಾನು ಹೇಳಿದೆ ಆ ಥರ ಹೇಳ್ತಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಹಂತ ಹಂತವಾಗಿ ನೀವು ಅದು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಎಲ್ಲೂ ಲೂಪೋಲ್ ಆಗದಂಗೆ ಸೋರಿಕೆ ಆಗದಂಗೆ ನೋಡ್ಕೋಬೇಕಾದ ಹೊಣೆಗಾರಿಕೆ ನಿಮ್ಮದಿದೆ.
ಓಕೆ. ಹ್ಞೂ ಓಕೆ.
ಅದನ್ನೇ ಮಾಡ್ತಾ ಇದ್ದೀವಿ.
ಸೋರಿಕೆ ಹೊಣೆ 40 ರೂಪಾಯಿ ನೀವು ಕೊಡು ಅಂತ ಹೇಳಿದೆಯಲ್ಲ, ಅದು ದ್ರೋಹ ಆಗುತ್ತೆ ಜನರಿಗೆ, ರೈತರಿಗೆ, ರಾಜ್ಯ ಸರ್ಕಾರಗಳಿಗೆ ಮಾಡುವಂಥ ದ್ರೋಹ ಆಗುತ್ತೆ ಕೇಂದ್ರ ಸರ್ಕಾರ.
ಹ್ಞೂ ಹ್ಞೂ
ನೋಡಿ, ನೀವು ಏನಾದ್ರು ಟೆಕ್ನಾಲಜಿ ತೊಗೊಂಬನ್ನಿ, ಎಲ್ಲೂ ಲೂಪೋಲ್ ಆಗದಂಗೆ ಲೀಕ್ ಆಗದಂಗೆ ನೋಡ್ಕೊಳ್ಳಿ, 100% ಹಣವನ್ನು ನೀವೇ ಕೊಡಬೇಕು, ರಾಜ್ಯಗಳ ಮೇಲೆ ಹೊರೆ ಹಾಕಬಾರದು.
ಹ್ಞೂ ಹ್ಞೂ ಓಕೆ. ಹ್ಞೂ
ನೋಡಿ, ಅದು ಎಸ್ಪೆಷಲಿ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಜ್ಯಗಳ ಮೇಲೆ ನೀವು ತೆರಿಗೆ ಆಲ್ರೆಡಿ ತಾರತಮ್ಯ ಅಂತ ಮಾತುಕತೆ ಬರ್ತಾ ಇದೆ.
ಹ್ಞೂ
ನಾವು 4.5 ಲಕ್ಷ ಕೋಟಿ ರೂಪಾಯಿ ಹಣ ಕೊಟ್ಬಿಟ್ಟು 60,000 ಕೋಟಿ ಮಾತ್ರ ನಮ್ಗೆ ವಾಪಸ್ ಬರ್ತಾ ಇದೆ. ನಮ್ಗೆ ಅನ್ಯಾಯ ಆಗ್ತದೆ. 1 ರೂಪಾಯಿ 15% ಮಾತ್ರ ನಮ್ಗೆ ವಾಪಸ್ ಕೊಡ್ತಾ ಇದ್ದೀರಿ, ನಮಗೆ ಸಾಲ್ತಾ ಇಲ್ಲ ಅಂತ ನಾವು ಹೇಳಿದ್ರು ಕೂಡ ನೀವು ಯಾವ ಯೋಜನೆಗಳು ವಿಶೇಷ ಯೋಜನೆಗಳು ಕೊಟ್ಟಿಲ್ಲ. ಇರ್ತಕ್ಕಂಥ ಯೋಜನೆಗಳನ್ನೇ ನೀವು ಈ ಥರ ಡೈಲ್ಯೂಟ್ ಮಾಡಿದ್ರೆ ರಾಜ್ಯಗಳಿಗೆ ಅನ್ಯಾಯ ಆಗೋದಿಲ್ವಾ? ಈ ಹೊಣೆಗಾರಿಕೆ ನಿಮ್ಗಿಲ್ವಾ? ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನು? ಈ ಮಧ್ಯಮ ವರ್ಗದವರು, ಬಡವರು, ರೈತರು, ಶ್ರಮಿಕರು, ಕೂಲಿ ಕಾರ್ಮಿಕರು, ಕೃಷಿಯೇತರ ಇರ್ತಕ್ಕಂಥ
ರಾಜ್ಯ ಸರ್ಕಾರಗಳಿಗೆ ಹೊಸ ಆದಾಯದ ಮೂಲಗಳು ಹುಟ್ಟಲ್ವಾ? ನೀವೆಲ್ಲ ನಾನು ಕೈಗಾರಿಕೆ ಕ್ರಾಂತಿ ಮಾಡ್ತೀನಿ,
ಇಲ್ಲ.
ಎಲ್ಲ
GST ಆದಮೇಲೆ
ನಾನು ಜಿಮ್
ಬೆಲೆ ಜಾಸ್ತಿ ಮಾಡ್ತಾರೆ.
ಇಲ್ಲ, GST ಇಲ್ಲ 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 ರಮಾಕಾಂತ್ ಅವರು, GST implement ಆದಮೇಲೆ ನಮಗಿರ್ತಕ್ಕಂತಹ ಆದಾಯ ನಿಮಗೂ ಗೊತ್ತಿದೆ, ಅಬಕಾರಿ ಆಮೇಲೆ ರಿಜಿಸ್ಟ್ರೇಷನ್ನು ಇದ್ರ ಮೇಲೆ ಮಾತ್ರನೇ ಇದೆ.
ಮಾಡ್ತೀನಿ ನಾನು. ಓಕೆ. ಅಬಕಾರಿ, ಕರೆಂಟು. ಹ್ಞೂ
ಸುಮಾರು 48 ಬೆಲೆ ಜಾಸ್ತಿ ಮಾಡಿದ್ದಾರೆ, 48 ವಸ್ತುಗಳು.
ಆದರೆ GST ಅಂತ ಕಲೆಕ್ಷನ್ ಆದಮೇಲೆ ನೀವು GST ಆಗ್ಬೋದು, ಪ್ರೊಫೆಷನಲ್ ಟ್ಯಾಕ್ಸ್ ಆಗ್ಬೋದು, ಕಾರ್ಪೊರೇಟ್ ಟ್ಯಾಕ್ಸ್ ಆಗ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗ್ಬೋದು, ಎಲ್ಲ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿರ್ಬೇಕಾದ್ರೆ ನಮಗೆ ಪಾಲು ಬರ್ತಿಲ್ಲ ಅಂತ ಹೇಳ್ತಿಲ್ಲ, ಬರ್ತಾ ಇರ್ತಕ್ಕಂಥ ಪಾಲು ಎಷ್ಟಾಗ್ತದೆ ನಮಗೆ 15% ಆದ್ರಿಂದ ನಮಗೆ ಹಣಕಾಸಿನ ಕೋತ ಆಗುತ್ತೆ.
ಹ್ಞೂ ಹ್ಞೂ
ರಾಜ್ಯ ಸರ್ಕಾರಗಳು ಸಾಲ ಮಾಡಿ ನೀವು ಜನಗಳನ್ನ ಕಾಪಾಡಬೇಕು ಅಂದ್ರೆ ಕೇಂದ್ರ ಸರ್ಕಾರದ ಹೊಣೆಗಾರಿಕೆಯನ್ನು ಬರೀ ತೆರಿಗೆ ತೆಗೆದುಕೊಳ್ಳೋದು ಮಾತ್ರನಾ? ಸೊ ಹಂಗಾಗಿ ರಾಜ್ಯಗಳಿಗೆ ಅನ್ಯಾಯ ಆಗ್ತದೆ.
ಓಕೆ.
ಈ ಪ್ರಾಜೆಕ್ಟ್ನ, ಈ ಥರದ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಕೂಡದು. ಕೇಂದ್ರ ಸರ್ಕಾರ ಏನೋ ನೀವು ಇನ್ನೂ ಜಾಸ್ತಿ ಹೊಸ ಯೋಜನೆ ತೆಗೆದುಕೊಂಡು ಬಂದು
ಸೊ ಈಗ ನೀವು ನಿತೀಶ್ ಅವರ ಹತ್ರ, ಚಂದ್ರಬಾಬು ನಾಯ್ಡು ಅವ್ರ ಹತ್ರ ಮಾತಾಡ್ಬಿಡ್ತೀರಾ ನೀವು ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಈಗ ಅವರ ರಾಜ್ಯಗಳದ್ದು ಹೊಣೆಗಾರಿಕೆ ಅವ್ರ ಮೇಲಿದೆ,
ಅಲ್ಲ,
ಓಕೆ
ಅವರ ರಾಜ್ಯದ ಜನತೆಗಳ ಮೇಲೆ ಉತ್ತರ ಕೊಡಬೇಕಾದ ಹೊಣೆಗಾರಿಕೆ ಅವ್ರ ಮೇಲಿದೆ.
ಓಕೆ.
ಅವರು ಜನತೆಗೆ ಉತ್ತರದಾಯಕ ನಾವಲ್ಲ, ನಾವು ಕೇಂದ್ರ ಸರ್ಕಾರ ಹೇಳಿದ್ರೆ ಮಾತ್ರ ನಾವು ಕೇಳ್ತೀವಿ, ನಾವು ಗುಲಾಮರ ರೀತಿ ಕೆಲಸ ಮಾಡ್ತೀವಿ, ನಮ್ಮ ಹಕ್ಕುಗಳು ನಾವು ಹೋರಾಟ ಮಾಡಲ್ಲ ಅಂದ್ರೆ ಆ
ಅವ್ರು ಯಾರಿಗೂ ಇಲ್ಲದೆ ಇರುವಂಥ ತೊಂದರೆ ಕರ್ನಾಟಕದವ್ರು ಮಾತ್ರ ಯಾಕೆ, ಕಾಂಗ್ರೆಸ್ನವ್ರು ಮಾತ್ರ ಯಾಕೆ ಅಂತ.
Fine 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 fine.
ಹೊಣೆಗಾರಿಕೆ ಅವ್ರ ಮೇಲೆ ಬರ್ತದೆ.